ಯೂಟ್ಯೂಬ್ ಚಾನೆಲ್ ಗ್ರೋ ಮಾಡೋದು ಅಂದ್ರೆ ಸುಮ್ನೆ ಲಕ್ಕಿಂದ ಆಗೋ ಕೆಲ್ಸನಾ? ಖಂಡಿತ ಇಲ್ಲ. ಅದ್ರ ಹಿಂದೆ ಒಂದು ಸಿಸ್ಟಮ್ ಇದೆ. ಯೂಟ್ಯೂಬ್ ಅಲ್ಗಾರಿತಮ್ ಅನ್ನ ಅರ್ಥ ಮಾಡ್ಕೊಂಡ್ರೆ ಚಾನೆಲ್ ಗ್ರೋ ಮಾಡೋಕೆ ಒಂದು ಪಕ್ಕಾ ಸಿಸ್ಟಮ್ ಇದೆ. ಬನ್ನಿ, ಇವತ್ತು ಆ ಸಿಸ್ಟಮ್ನ ಒಳಗೇನಿದೆ ಅಂತ ನೋಡೋಣ. ಪ್ರತಿಯೊಬ್ಬ ಯೂಟ್ಯೂಬ್ ಕ್ರಿಯೇಟರ್ಗೂ ಕಾಡೋ ಒಂದೇ ಪ್ರಶ್ನೆ ಇದು ಅಲ್ವಾ? ಕೆಲವೊಂದು ವಿಡಿಯೋಗಳಿಗೆ ಲಕ್ಷ ಲಕ್ಷ, ಮಿಲಿಯನ್ ಗಟ್ಲೆ Views ಬಂದಿರುತ್ತೆ. ಆದ್ರೆ ನಾವೆಷ್ಟೇ ಕಷ್ಟಪಟ್ಟು ವಿಡಿಯೋ ಮಾಡಿದ್ರೂ ಯಾಕೋ Views ಬರೋದೇ ಇಲ್ಲ. ಯಾಕ್ ಹೀಗೆ ಅಂತ ಬೇಜಾರಾಗೋದು ತುಂಬಾ ಸಹಜ. ಆದ್ರೆ ಚಿಂತೆ ಬೇಡ, ಇದಕ್ಕೊಂದು ಸೊಲ್ಯೂಷನ್ ಇದೆ. ಮೊದಲನೇದಾಗಿ ಒಂದ್ ವಿಷಯ ತಲೆಯಿಂದ ತೆಗ್ದ್ಹಾಕಿ. ಯೂಟ್ಯೂಬ್ನಲ್ಲಿ ಸಕ್ಸಸ್ ಸಿಗೋದು ಲಕ್ನಿಂದ ಅಂತೂ ಅಲ್ವೇ ಅಲ್ಲ. ಅದೊಂದು ಪಕ್ಕಾ ಸಿಸ್ಟಮ್, ಒಂದು ಸ್ಟ್ರಾಟಜಿ, ಒಂದು ಕನ್ಸಿಸ್ಟೆನ್ಸಿ, ಇದ್ರ ಮೇಲೆ ನಿಂತಿರೋ ಒಂದು ವ್ಯವಸ್ಥೆ. ಇದು ಗ್ಯಾಂಬ್ಲಿಂಗ್ ಅಲ್ಲ, ಇದೊಂದು ಸೈನ್ಸ್. ಸರಿ, ಹಾಗಿದ್ರೆ ಈ ಸಿಸ್ಟಮ್ ಅಂದ್ರೆ ಏನು? ಬನ್ನಿ ನೋಡೋಣ. ಇದರಲ್ಲಿ ಮುಖ್ಯವಾಗಿ ಮೂರು ಪಿಲ್ಲರ್ಗಳಿವೆ. ಮೊದಲನೇದು ಕ್ಲಿಕ್ ಗಳಿಸೋದು, ಎರಡನೇದು ವಾಚ್ ಟೈಮ್ ಜಾಸ್ತಿ ಮಾಡೋದು ಮತ್ತು ಮೂರನೇದು ಎಂಗೇಜ್ಮೆಂಟನ್ನ ಹೆಚ್ಚಿಸೋದು. ಆಮೇಲೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿರೋ ತಾಳ್ಮೆ ಬಗ್ಗೆನೂ ಮಾತಾಡೋಣ. ಓಕೆ, ಹಾಗಿದ್ರೆ ಶುರು ಮಾಡೋಣ. ಈ ಯೂಟ್ಯೂಬ್ ಗ್ರೋತ್ ಸಿಸ್ಟಮ್ ಇದು ಪೂರ್ತಿಯಾಗಿ ನಿಂತಿರೋದೇ ಮೂರು ಗಟ್ಟಿಯಾದ ಪಿಲ್ಲರ್ಗಳ ಮೇಲೆ. ಈ ಮೂರನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಸಾಕು, ಯೂಟ್ಯೂಬ್ ಗೇಮ್ ಪೂರ್ತಿಯಾಗಿ ಚೇಂಜ್ ಆಗತ್ತೆ. ಒಂದು ವಿಡಿಯೋ ವೈರಲ್ ಆಗ್ಬೇಕು ಅಂದ್ರೆ ಅದು ಈ ಮೂರು ಹಂತಗಳನ್ನ ಪಾಸ್ ಮಾಡ್ಲೇಬೇಕು. ನೋಡಿ, ಸ್ಟೆಪ್ 1, ಕ್ಲಿಕ್. ಅಂದ್ರೆ ಜನ ಮೊದಲು ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಬೇಕು. Step 2, watch time. Click ಮಾಡಿದ ಮೇಲೆ ಅವರು ಆ ವಿಡಿಯೋನ ನೋಡ್ತಾ ಕೂರ್ಬೇಕು, ಮಧ್ಯದಲ್ಲೇ ಬಿಟ್ಟು ಹೋಗ್ಬಾರ್ದು. Step 3, engagement. Video ನೋಡಿದ ಮೇಲೆ ಸುಮ್ನೆ ಹೋಗದೆ ಲೈಕ್ ಮಾಡೋದು, ಕಾಮೆಂಟ್ ಮಾಡೋದು, ಹೀಗೆ ಇಂಟರ್ಯಾಕ್ಟ್ ಮಾಡ್ಬೇಕು. ಸರಿ, ಹಾಗಿದ್ರೆ ಮೊದಲನೇ ಪಿಲ್ಲರ್ ಬಗ್ಗೆ ಮಾತಾಡೋಣ. ಇದು ತುಂಬಾ ತುಂಬಾ ಕ್ರೂಷಿಯಲ್. ಅದೇ ಕ್ಲಿಕ್ ಗಳಿಸೋದು. ಯಾಕಂದ್ರೆ ಒಬ್ಬ ವ್ಯಕ್ತಿ ಒಂದು ವಿಡಿಯೋನ ನೋಡ್ಬೇಕಾ ಬೇಡ್ವಾ ಅಂತ ಡಿಸೈಡ್ ಮಾಡೋದೇ ಇಲ್ಲಿ. ಮೊದಲ ಗೆಲುವು ಶುರುವಾಗೋದೇ ಇಲ್ಲಿಂದ. ಇಲ್ಲಿ ಹೇಳಿರೋ ಮಾತ್ ನೋಡಿ, ಎಷ್ಟು ಸತ್ಯ ಅಲ್ವಾ? ಒಂದು ವಿಡಿಯೋದ ಟೈಟಲ್ ಅಂದ್ರೆ ಅದೊಂದು ಅಂಗಡಿಯ ಸೈನ್ ಬೋರ್ಡ್ ತರ. ಆ ಬೋರ್ಡೇ ಸರಿ ಇಲ್ಲ ಅಂದ್ರೆ ಅಂಗಡಿಯೊಳಗ್ ಎಷ್ಟೇ ಒಳ್ಳೆ ಸಾಮಾನಿಟ್ರೂ ಯಾರ್ ತಾನೇ ಒಳಗ್ ಬರ್ತಾರೆ? ಇಲ್ಲಿ ಒಂದು ಸಿಂಪಲ್ ಎಕ್ಸಾಂಪಲ್ ನೋಡಿ. ಸುಮ್ನೆ ಯೂಟ್ಯೂಬ್ ಟಿಪ್ಸ್ ಅಂತ ಟೈಟಲ್ ಕೊಡಬಹುದು, ಆದ್ರೆ ಅದು ತುಂಬಾ ಜನರಲ್ ಆಯ್ತು. ಅದೇ ಹೆಚ್ಚು ಯೂಟ್ಯೂಬ್ Views ಬೇಕಾ? ಹಾಗಿದ್ರೆ ಈ 5 ತಪ್ಪುಗಳನ್ನು ಮಾಡ್ಬೇಡಿ, ಕ್ರಿಯೇಟರ್ ಟಿಪ್ಸ್ ಅಂತ ಬರೆದ್ರೆ ಏನಾಗುತ್ತೆ? ಅದು ತಕ್ಷಣ ಜನರ ಗಮನ ಸೆಳೆಯುತ್ತೆ. ಯಾಕೆ? ಯಾಕಂದ್ರೆ ಅದು ಒಂದು ಸಮಸ್ಯೆಯನ್ನ ಹೇಳಿ ಅದಕ್ಕೊಂದು ಸೊಲ್ಯೂಷನ್ ಕೊಡ್ತೀನಿ ಅನ್ನೋ ಪ್ರಾಮಿಸ್ ಮಾಡ್ತಿದೆ. ಟೈಟಲ್ ಒಂದು ಅಂಗಡಿಯ ಬೋರ್ಡ್ ಆದ್ರೆ ಥಂಬ್ನೇಲ್ ಇದೆಯಲ್ಲ, ಅದು ವ್ಯೂಸ್ಗಳ ರಾಜ. ಯೋಚನೆ ಮಾಡಿ, ನಾವು ಯೂಟ್ಯೂಬ್ನಲ್ಲಿ ಸ್ಕ್ರೋಲ್ ಮಾಡ್ತಾ ಇರ್ಬೇಕಾದ್ರೆ ಮೊದಲು ಕಣ್ಣಿಗ್ ಬೀಳೋದೇ ಥಂಬ್ನೇಲ್, ವಿಡಿಯೋ ಅಲ್ಲ. ಆ ಥಂಬ್ನೇಲ್ ನೋಡ್ದ ತಕ್ಷಣ ಏನಪ್ಪಾ ಇದು, ಇದ್ರೊಳಗೆ ಏನಿದೆ ಅಂತ ಒಂದು ಕ್ಯೂರಿಯಾಸಿಟಿ ಬರ್ಬೇಕು.
ಹಾಗಾದ್ರೆ ಒಂದು ಒಳ್ಳೆ ಥಂಬ್ನೇಲ್ ಮಾಡೋದು ಹೇಗೆ? ಇಲ್ಲಿದೆ ನೋಡಿ ಕೆಲವು ಸಿಂಪಲ್ ಟಿಪ್ಸ್. ಟೆಕ್ಸ್ಟ್ ದೊಡ್ಡದಾಗಿ ಬೋಲ್ಡ್ ಆಗಿರಲಿ, ಜಾಸ್ತಿ ಬೇಡ, 2-3 ಪದಗಳು ಅಷ್ಟೇ. ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಅದು ತುಂಬಾ ಇಂಪಾರ್ಟೆಂಟ್. ಹಳದಿ, ಕೆಂಪು ಈ ಥರ ಬ್ರೈಟ್ ಕಾಂಟ್ರಾಸ್ಟಿಂಗ್ ಕಲರ್ಸ್ ಬಳಸಿ. ಎಲ್ಲಕ್ಕಿಂತ ಮುಖ್ಯವಾಗಿ ತುಂಬಾ ಟೆಕ್ಸ್ಟ್ ಹಾಕಿ ಕ್ಲಟರ್ ಮಾಡಬೇಡಿ. ಓಕೆ, ಜನ ಕ್ಲಿಕ್ ಮಾಡಿದ್ರು ಅಂತ ಇಟ್ಕೊಳ್ಳೋಣ, ಅರ್ಧ ಕೆಲ್ಸ ಆಯ್ತು ಅನ್ಕೋಬೋದು. ಆದ್ರೆ ಅಸಲಿ ಚಾಲೆಂಜ್ ಇರೋದೇ ಈಗ. ಅದೇ ನಮ್ಮ ಎರಡನೇ ಪಿಲ್ಲರ್, ವಾಚ್ ಟೈಮ್. ಅಂದ್ರೆ ವಿಡಿಯೋ ನೋಡಕ್ ಶುರು ಮಾಡ್ದವರನ್ನ ಕೊನೆಯವರೆಗೂ ಹಿಡ್ದಿಟ್ಕೊಳ್ಳೋದಿದೆಯಲ್ಲ, ಅದೇ ದೊಡ್ಡ ಟಾಸ್ಕ್. 5 5 ಸೆಕೆಂಡ್. ಹೌದು, ನೀವು ಕೇಳಿದ್ದು ಸರಿ, ಕೇವಲ 5 ಸೆಕೆಂಡ್. ಒಬ್ಬ ವೀಕ್ಷಕನ ಗಮನವನ್ನ ಹಿಡಿದಿಡೋಕೆ ಸಿಗೋದು ಅಷ್ಟೇ ಟೈಮ್. ಆ ಫಸ್ಟ್ 5 ಸೆಕೆಂಡ್ಸ್ನಲ್ಲಿ ಓಕೆ, ಇದ್ರಲ್ಲಿ ಏನೋ ಇದೆ, ಇದನ್ನ ನೋಡ್ಲೇಬೇಕು ಅಂತ ಅವ್ರಿಗೆ ಅನ್ಸ್ಲಿಲ್ಲ ಅಂದ್ರೆ ಖತಮ್, ಅವ್ರು ಮುಂದಿನ ವಿಡಿಯೋಗೆ ಸ್ವೈಪ್ ಮಾಡ್ಬಿಡ್ತಾರೆ. ಅದಕ್ಕೆ ವಿಡಿಯೋ ಶುರುವಾದ ತಕ್ಷಣ ಹೆಲೋ ಫ್ರೆಂಡ್ಸ್, ನನ್ನ ಹೆಸರು ಇದು ಅಂತ ಶುರು ಮಾಡೋದು ದೊಡ್ಡ ತಪ್ಪು. ಅದರ ಬದಲು ಚಾನೆಲ್ Views ಕಡಿಮೆ ಆಗ್ತಿದ್ಯಾ, ಹಾಗಿದ್ರೆ ನೀವು ಈ ಒಂದು ತಪ್ಪು ಮಾಡ್ತಿದ್ದೀರಾ ಅಂತ ನೇರವಾಗಿ ಪಾಯಿಂಟ್ಗೆ ಬಂದ್ಬಿಡಿ. ಇದಕ್ಕೆ ನಾವು ಪ್ರಾಬ್ಲಮ್ ಪ್ಲಸ್ ಪ್ರಾಮಿಸ್ ಹುಕ್ ಅಂತ ಕರೆಯೋದು. ಇಲ್ಲಿರೋ ಮಾತಿದೆಯಲ್ಲ, ಇದು ತುಂಬಾ ಮುಖ್ಯವಾದ ಫಿಲಾಸಫಿ. ಕಂಟೆಂಟ್ ಅನ್ನೋದು ಒಂದು ಲೆಕ್ಚರ್ ಆಗ್ಬಾರ್ದು, ಅದೊಂದು ಮಾತುಕತೆ, ಒಂದು ಸಂಭಾಷಣೆ ಆಗ್ಬೇಕು. ಯಾರಿಗೂ ಪಾಠ ಮಾಡೋದ್ ಬೇಡ, ಅವರ ಜೊತೆ ಮಾತಾಡಿದ ಹಾಗೆ ಇರಬೇಕು ಅಷ್ಟೇ. ವಾಚ್ ಟೈಮ್ ಇನ್ನೂ ಜಾಸ್ತಿ ಮಾಡೋಕೆ ಕೆಲವು ಟ್ರಿಕ್ಸ್ ಇವೆ. ಉದಾಹರಣೆಗೆ, ವಿಡಿಯೋ ಕೊನೆಯಲ್ಲಿ ಒಂದು ಸೀಕ್ರೆಟ್ ಟಿಪ್ ಇದೆ ಅಂತ ಮೊದಲೇ ಹೇಳ್ಬಿಡಿ, ಆಗ ಜನ ಕೊನೆವರೆಗೂ ನೋಡ್ತಾರೆ. ಮಧ್ಯ ಮಧ್ಯದಲ್ಲಿ ಸಣ್ಣ ಸಣ್ಣ ಕ್ಲಿಫ್ ಹ್ಯಾಂಗರ್ಸ್ ಬಳಸಿ, ಮುಂದೆ ಏನಾಗತ್ತೆ ಅನ್ನೋ ಕ್ಯೂರಿಯಾಸಿಟಿ ಮೇಂಟೈನ್ ಮಾಡಿ. ಒಂದು ಟಾಪಿಕ್ನಿಂದ ಇನ್ನೊಂದು ಟಾಪಿಕ್ಗೆ ಸ್ಮೂತ್ ಆಗಿ ಹೋಗಿ. ಮತ್ತೆ ನಿಮ್ಗೂ ಹೀಗಾಗಿದ್ಯಾ ಅಂತ ಪ್ರಶ್ನೆಗಳನ್ನು ಕೇಳಿ ಅವರನ್ನೂ ಈ ಮಾತುಕತೆಯಲ್ಲಿ ಸೇರಿಸ್ಕೊಳ್ಳಿ. ಸರಿ, ಜನ ಕ್ಲಿಕ್ ಮಾಡಿದ್ರು, ವಿಡಿಯೋ ಕೂಡ ನೋಡ್ತಿದ್ದಾರೆ. ಈಗ ನಮ್ಮ ಮೂರನೇ ಮತ್ತು ಕೊನೆಯ ಪಿಲ್ಲರ್ಗೆ ಬರೋಣ. ಅದೇ ಎಂಗೇಜ್ಮೆಂಟ್. ಅಂದ್ರೆ ಲೈಕ್ಸ್, ಕಾಮೆಂಟ್ಸ್, ಶೇರ್ಸ್ ಇದೆಲ್ಲ. ಯಾಕಂದ್ರೆ ಇವೆಲ್ಲ ಯೂಟ್ಯೂಬ್ ಅಲ್ಗಾರಿದಮ್ಗೆ ಹೋಗೋ ಸಿಗ್ನಲ್ಗಳು. ಹೇ, ಈ ವಿಡಿಯೋದಲ್ಲಿ ಏನೋ ಸ್ಪೆಷಲ್ ಇದೆ, ಜನ ಇದಕ್ಕೆ ರೆಸ್ಪಾಂಡ್ ಮಾಡ್ತಿದ್ದಾರೆ ಅಂತ ಹೇಳೋ ಸಿಗ್ನಲ್ಗಳು. ಒಂದ್ ವಿಷಯ, ಇಲ್ಲಿ ನಾಚಿಕೆ ಪಟ್ಕೋಬಾರ್ದು. ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳೋದು ತಪ್ಪಲ್ಲ, ಅದೊಂದು ಸ್ಟ್ರಾಟಜಿ. ಎಷ್ಟೋ ಕ್ರಿಯೇಟರ್ಸ್ ಇದನ್ನ ಕೇಳಕ್ಕೆ ಹಿಂಜರಿತಾರೆ. ಅದೇ ಒಂದ್ ಮಾತು ನೆನ್ಪಿಡಿ, ಕೇಳಿದ್ರೆ ತಾನೇ ಸಿಗೋದು. ವಿಡಿಯೋ ಗ್ರೋತ್ಗೆ ಇದು ತುಂಬಾನೇ ಮುಖ್ಯ. ಆದ್ರೆ ಕೇಳೋದಕ್ಕೂ ಒಂದ್ ವಿಧಾನ ಇದೆ. ಸುಮ್ನೆ ಮೆಕ್ಯಾನಿಕಲ್ ಆಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ರೋಬೋಟ್ ಥರ ಹೇಳಿದ್ರೆ ವರ್ಕ್ ಆಗಲ್ಲ. ಅದರ ಬದಲು ಈ ಟಿಪ್ ನಿಜವಾಗ್ಲೂ ಯೂಸ್ಫುಲ್ ಆಗಿತ್ತು ಅನ್ಸಿದ್ರೆ ದಯವಿಟ್ಟು ಒಂದ್ ಲೈಕ್ ಕೊಡಿ ಅಂತ ಸಹಜವಾಗಿ ಸಂದರ್ಭಕ್ಕೆ ತಕ್ಕ ಹಾಗೆ ಕೇಳಿ. ಆಗ ಅದಕ್ಕೆ ಒಂದು ವ್ಯಾಲ್ಯೂ ಇರುತ್ತೆ. ಈ ಗ್ರೋತ್ ಫಾರ್ಮುಲಾವನ್ನ ನೋಡಿದ್ರೆ ಇದರಲ್ಲಿ ದೊಡ್ಡ ಪಾಲು ಅಂದ್ರೆ 40% ಇರೋದು ಕನ್ಸಿಸ್ಟೆನ್ಸಿಗೆ. ನಿರಂತರವಾಗಿ ವಿಡಿಯೋ ಮಾಡೋದು ಎಲ್ಲಕ್ಕಿಂತ ಮುಖ್ಯ.
ಅದರ ಜೊತೆಗೆ ಶಾರ್ಟ್ ಸ್ಟ್ರಾಟಜಿಗೆ 35% ಮತ್ತು ಟ್ರೆಂಡಿಂಗ್ ಟಾಪಿಕ್ಸ್ ಬಳಸೋದಕ್ಕೆ 25% ಪ್ರಾಮುಖ್ಯತೆ ಇದೆ. ಸೊ ಕನ್ಸಿಸ್ಟೆನ್ಸಿ ಅನ್ನೋದೇ ಈ ಆಟದ ಫೌಂಡೇಶನ್. ಈ ಮೂರು ಪಿಲ್ಲರ್ಗಳ ಜೊತೆಗೆ ಈ ಸಕ್ಸೆಸ್ ರೆಸಿಪಿಯಲ್ಲಿ ಕೊನೆಯದಾಗಿ, ಆದರೆ ಅತಿ ಮುಖ್ಯವಾದ ಒಂದು ಇಂಗ್ರೀಡಿಯೆಂಟ್ ಇದೆ, ಗೊತ್ತಾ? ಅದು ಒಂದು ಟೆಕ್ನಿಕ್ ಅಲ್ಲ, ಅದೊಂದು ಮೈಂಡ್ಸೆಟ್. ಯೂಟ್ಯೂಬ್ ಅನ್ನೋದು ಒಂದು ಮ್ಯಾರಥಾನ್, 100 ಮೀಟರ್ ರೇಸ್ ಅಲ್ಲ. ಈ ಒಂದು ಮಾತನ್ನ ಯಾವಾಗ್ಲೂ ಜ್ಞಾಪಕ ಇಟ್ಕೊಳ್ಳಿ. ಇವತ್ತು ವಿಡಿಯೋ ಹಾಕಿ ನಾಳೆನೇ ರಿಸಲ್ಟ್ ಸಿಗ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಇದೊಂದು ಲಾಂಗ್ ಟರ್ಮ್ ಗೇಮ್. 50, ಜಸ್ಟ್ ಈ ನಂಬರ್ ನೆನಪಲ್ಲಿಟ್ಕೊಳ್ಳಿ. ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಇರೋರು ಹೇಳೋ ಪ್ರಕಾರ ಸಾಮಾನ್ಯವಾಗಿ ಒಂದು 50 ವಿಡಿಯೋಸ್ ಹಾಕಿದ್ಮೇಲೆನೆ ರಿಸಲ್ಟ್ಸ್ ಕಾಣೋಕ್ ಶುರುವಾಗೋದು. ಅಲ್ಲಿವರೆಗೂ ತಲೆ ಕೆಡ್ಸ್ಕೊಳ್ಳದೆ ಕೆಲಸ ಮಾಡ್ತಾನೆ ಇರಬೇಕು. ಒಂದು ಮಾತು ನೆನ್ಪಿಡಿ, ಒಂದು ವಿಡಿಯೋ ಫೇಲ್ ಆದ್ರೆ ಕ್ರಿಯೇಟರ್ ಫೇಲ್ ಆದ್ರು ಅಂತ ಅಲ್ಲ, ಅದ್ರರ್ಥ ಇನ್ನೂ ಸರಿಯಾದ ಟೈಮ್ ಬಂದಿಲ್ಲ ಅಷ್ಟೇ. ಫ್ಲಾಪ್ ಆಗೋ ಪ್ರತಿಯೊಂದು ವಿಡಿಯೋ ಕೂಡ ಒಂದು ಪಾಠ ಕಲಿಸ್ತೆ. ಆದ್ರಿಂದ ಕಲ್ತು ಮುಂದೆ ಹೋಗ್ಬೇಕು. ಹಾಗಿದ್ರೆ ಸಕ್ಸೆಸ್ ಅನ್ನೋದು ಒಂದು ಸಿಸ್ಟಮ್ ಅನ್ನೋದು ನಿಜವೇ ಆದ್ರೆ, ಈ ಇಡೀ ವಿಶ್ಲೇಷಣೆ ಕೇಳಿದ್ಮೇಲೆ ಒಂದು ಕ್ರಿಯೇಟರ್ ಆಗಿ ಈ ಸಿಸ್ಟಮ್ನಲ್ಲಿ ಯಾವ ಭಾಗವನ್ನ ಮೊದಲು ಸರಿ ಮಾಡ್ಬೇಕು ಅಂತ ಅನಿಸ್ತಿದೆ? ಟೈಟಲ್ ಮತ್ತು ಥಂಬ್ನೇಲ್ನ, ವಿಡಿಯೋದ ಆ ಮೊದಲ 5 ಸೆಕೆಂಡ್ಗಳನ್ನ, ಅಥವಾ ವಿಡಿಯೋ ನೋಡೋರನ್ನ ಹಿಡಿದಿಟ್ಕೊಳ್ಳೋ ಸ್ಟ್ರಾಟಜಿನ? ಯೋಚನೆ ಮಾಡಿ, ಇವತ್ತೇ ಆ ಮೊದಲ ಹೆಜ್ಜೆಯನ್ನ ಇಡಿ.